Hi, hello, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ಇವತ್ತು ಆಫ್ಟರ್ ಲಾಂಗ್ ಟೈಮ್ ನಾನು ವ್ಲಾಗ್ ಮಾಡ್ತಿದ್ದೇನೆ ಆಯಿತಾ. ಯಾಕಂದರೆ ತುಂಬ ಸಮಯ ಆಯ್ತಲ್ಲ ನಾನು ವ್ಲಾಗ್ ಮಾಡಿದೆ. ಸೊ ಈಗ ನಾನು ಆಯಿತು, ಕೆಲಸ ಎಲ್ಲ ಆಯಿತು, ಈಗ ನಾನು ನಡೆದುಕೊಂಡು ಹೋಗ್ತಿದ್ದೇವೆ. ಸೊ ನೋಡಿ, ಫುಲ್ ಬಚ್ಚಿ ಹೋಗಿದೆ ನನ್ನ ಫೇಸ್ ನೋಡ್ಬೋದು, ಫುಲ್ ಡಲ್ ಆಗಿದೆ ಆಯಿತಾ. ಮತ್ತು ನನ್ನ ಮನೆಗೆ ಹೋಗಿ ಚೆಂದ ಮಾಡಿ ಫೇಸ್ ವಾಶ್ ಮಾಡಿ ಬಿಡ್ತೇನೆ. ಫೇಸ್ ವಾಶ್ ಒಂದು ಎಂತ ಹಾಕೋದಿಲ್ಲ, ಕಾಲೊಂದು ಸೋಪ್ ಹಾಕಿ ಚೆಂದ ಮಾಡಿ ಗಿಗ್ಗಿ ತೊಳಿತಿರ್ತೇನೆ ಅಂತ ಹೇಳ್ಬೋದು ಗಾಯ್ಸ್. ಅದು ಎಂತ ಒಂದು ಲೈಟ್ ಕಾಣ್ತುಂಟು ನೋಡ್ಬೋದು ಇಲ್ಲಿ ನೋಡಿ, ಲೈಟ್ ಕಾಣ್ತುಂಟು ಗಾಯ್ಸ್. ಗಾಯ್ಸ್, ನೀವು ನೋಡ್ಬೋದು ಇಲ್ಲಿ ಯಾರ್ದ ಒಂದು ರಿಂಗ್ ಬಿದ್ದಿದೆ, ಇಲ್ಲಿ ಬಿದ್ದಿದೆ. ಇದು ಹೇಗೆ ಬೀಳಲಿಕ್ಕೆ ಸಾಧ್ಯ ಅಂತ ನೀವು ನೋಡ್ಬೋದು. ಆದಮೇಲೆ ನನಗೆ ಕನ್ಫ್ಯೂಷನ್ ಆಗ್ತಾ ಉಂಟು ಗೈಸ್, ನನಗಂತೂ ಫುಲ್ ಲೂಸ್ ಆಗ್ತದೆ. ಇದು ಮನೆಗೆ ಹೋಗಿ ನೋಡುವ, ಇದು ರಿಂಗ್ ಲೂಸ್ ಆಗ್ತದೆ ಗೈಸ್ ನನಗೆ, ನೀವು ನೋಡ್ಬೋದು. ಸೊ ಈಗ ನಡೆದುಕೊಂಡು ಹೋಗ್ತಿದ್ದೆ ನಾನು, ಫುಲ್ ಬಚ್ಚಿ ಹೋಗಿದೆ ಅಂತ ಹೇಳ್ಬೋದು. ಫೈನಲ್ ನನಗೆ ಗೋಲ್ಡ್ ರಿಂಗ್ ಸಿಕ್ಕಿದೆ ನೋಡಿ, ನೀವು ನೋಡ್ಬೋದು. ತುಂಬಾ ಖುಷಿ ಆಗ್ತದೆ ಒಂದು ರಸ್ತೆಯಲ್ಲಿ ಗೋಲ್ಡ್ ರಿಂಗ್ ಸಿಕ್ಕೋದು ಅಂತ ಹೇಳಿದರೆ ಅದರಲ್ಲಿ ಎಂತೆಲ್ಲ ಮಾಡ್ಬೋದು. ಬಟ್ ಇನ್ನೊಂದು ಸೈಡಲ್ಲಿ ಬೇಜಾರಾಗ್ತದೆ, ನಾವು ಇಟ್ಟೇ ಹೋಗುವ ಸುಮ್ಮನೆ ಬೇರೆಯವರದಲ್ಲ. ಸೊ ನಾನು ಇಲ್ಲಿ ಮುಚ್ಚಿಟ್ಟಿರ್ತೇನೆ ಆಯಿತಾ, ಹಾಕ್ತೇನೆ, ಮುಚ್ಚಿಟ್ಟಿರ್ತೇನೆ. ಯಾರ್ದಾರ್ದು ರಿಂಗ್ ಇದ್ದರೆ ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ ಅಂತ ಹೇಳಿ ಗೈಸ್. ತುಂಬಾ ಫುಲ್ ಬೆಗರಿ ಹೋಗಿದೆ ಅಂತ ಹೇಳ್ಬೋದು, ಯಾಕಂದರೆ ಬಚ್ಚಿ ಹೋಗಿದೆ. ಒಬ್ಬರಿದ್ದಾರೆ ಇದು ವಾಕಿಂಗ್ ಮಾಡುವವರಲ್ಲಿದ್ದಾರೆ, ಅವರಿಗಿಂತ ಮುಂಚೆ ನಾವು ಓಡಬೇಕು ಅಂತ ಹೇಳಿ ನೋಡುವ ಗೈಸ್. ಇನ್ನು ನಾನು ಮನೆಗೆ ಹೋಗೋದು ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ. Love you all.